ವಿಶಾಲವಾದ ಕೆರೆ, ಕೆರೆ ತುಂಬಾ ನೀರು, ಮುಂಜಾನೆ ವೇಳೆ ಚುಮುಚುಮು ಚಳಿಯಲ್ಲಿ ಹಕ್ಕಿಗಳ ತುಂಟಾಟ, ಹಕ್ಕಿಗಳ ಕಲರವ ಕಣ್ತುಂಬಿಕೊಳ್ಳುತ್ತಿರುವ ಜನ. ಇನ್ನೊಂದು ಕಡೆ ಪ್ರವಾಸಿಗರ ಅನುಕೂಲಕ್ಕಾಗಿ ಸಿದ್ಧವಾಗುತ್ತಿರುವ ಪಾರ್ಕ್ ಏಸ್. ಈ ದೃಶ್ಯಗಳು ಕಂಡು ಬಂದಿದ್ದು Yadgiri ಜಿಲ್ಲೆಯ ಸುರಪುರ ತಾಲೂಕಿನ ಪೇಠ ಅಮ್ಮಾಪುರ ಬಳಿಯ ಬೋನಾಳ್ ಪಕ್ಷಿಧಾಮದ ಬಳಿ. ಇತ್ತೀಚೆಗಷ್ಟೇ ರಾಜ್ಯ ಸರ್ಕಾರ ಇದನ್ನ ರಾಜ್ಯದ ನಂಬರ್ 1 ಪಕ್ಷಿಧಾಮ ಅಂತ ಘೋಷಣೆ ಮಾಡಲಾಗಿದೆ. ಆದರೂ ಸರ್ಕಾರಿ ದಾಖಲಾತಿಗಳಲ್ಲಿ ಬೋನಾಳ್ ಪಕ್ಷಿಧಾಮವನ್ನು ರಾಜ್ಯದ ಎರಡನೆಯ ಅತಿದೊಡ್ಡ ಪಕ್ಷಿಧಾಮ ಅಂತಾನೆ ನಮೂದಿಸಲಾಗಿದೆ. ಬರೋಬ್ಬರಿ 672 ಎಕರೆ ಪ್ರದೇಶ ಹೊಂದಿರುವ ಈ ಪಕ್ಷಿಧಾಮವು ಹಲವಾರು ವಿಶೇಷತೆಗಳನ್ನು ಹೊಂದಿದೆ. ಆದರೆ ಪಕ್ಷಿ ಪ್ರೇಮಿಗಳ ಸೆಳೆಯುವಲ್ಲಿ ಅಭಿವೃದ್ಧಿಯ ಕೊರತೆ ಇಲ್ಲಿ ಎದ್ದು ಕಾಣುತ್ತಿದೆ.
ಇಲ್ಲಿ 100ಕ್ಕೂ ಹೆಚ್ಚು ಜಾತಿಯ ಪಕ್ಷಿಗಳಿವೆ. ದೇಶ ವಿದೇಶದಿಂದ ನಮ್ಮ ಪಕ್ಷಿಗಳು ಬರ್ತವೆ. ಇಲ್ಲಿ ಸುಮಾರು 672 ಎಕರೆ ವಿಸ್ತೀರ್ಣದಲ್ಲಿ ನಮ್ಮ ಕೆರೆ ಇದೆ. ಏಷ್ಯಾದಲ್ಲಿ ಅತಿ ದೊಡ್ಡ ಪಕ್ಷಿಧಾಮ ನಮ್ಮ ಬೋನಾಳ ಕೆರೆ ಪಕ್ಷಿಧಾಮ.
ರಂಗನತಿಟ್ಟು.
ರಂಗನತಿಟ್ಟು ಬರೀ 40 ಎಕರೆ ಇದೆ.
ಹ್ಞೂ.
ಆದರೆ ಆ ಭಾಗದಲ್ಲಿ ಅದೊಂದು ಸ್ವಲ್ಪ ಫೇಮಸ್ ಆಗಿದೆ. ನಮ್ಮಲ್ಲಿನೂ ಮೂಲಭೂತ ಸೌಕರ್ಯ ಒದಗಿಸಿದ್ರೆ ನಮ್ಮಲ್ಲಿ ಕೂಡ ಏಷ್ಯಾದಲ್ಲೇ ದೊಡ್ಡ ಪಕ್ಷಿಧಾಮ ಆಗೋದ್ರಲ್ಲಿ ಯಾವುದೇ ಎರಡು ಮಾತಿಲ್ಲ.
ಹ್ಞೂ.
ಈಗ ಅಭಿವೃದ್ಧಿ ಕೆಲಸ ನಡೀತಾ ಇದೆ. ಇವಾಗ ಗಾರ್ಡನ್ ಆಗಲಿ, ಕುಡಿಯೋ ನೀರಿನ ವ್ಯವಸ್ಥೆ ಎಲ್ಲ ಈಗಿನ ಶಾಸಕರೆಲ್ಲ ಮುತುವರ್ಜಿ ವಹಿಸಿ ಕೆಲಸ ಮಾಡ್ತಾ ಇದ್ದಾರೆ ಇವಾಗ.
ಹ್ಞೂ. ಅದೇ ಈ ಯಾವ ಟೈಮ್, ಯಾವ ಸೀಸನಲ್ಲಿ ಹಕ್ಕಿಗಳು ಜಾಸ್ತಿ?
ನವಂಬರಿಂದ ಮಾರ್ಚ್ವರೆಗೂ ಪಕ್ಷಿಗಳು ಇಲ್ಲಿ ಇರ್ತವೆ.
ಯಾವ ಯಾವ ಕಾರಣಕ್ಕಾಗಿ ಜಾಸ್ತಿ ಇಲ್ಲಿ ಬರೋದು?
ಇಲ್ಲಿ ಅವಕ್ಕೆಲ್ಲ ಅನುಕೂಲ ಇದೆ, ನೀರಿದೆ. 12 ತಿಂಗಳು ನಮ್ಮಲ್ಲಿ ನೀರಿರುತ್ತೆ ನಮ್ಮ ಕೆರೆಯಲ್ಲಿ.
ಹ್ಞೂ.
ಸುರಪುರ ತಾಲೂಕು ಕೇಂದ್ರದಿಂದ ಕೇವಲ 12 ಕಿಲೋಮೀಟರ್ ದೂರದಲ್ಲಿರುವ ಈ ಪಕ್ಷಿಧಾಮವನ್ನ ಈ ಹಿಂದೆ 17ನೇ ಶತಮಾನದಲ್ಲಿ ಸುರಪುರದ ಪಾಮನಾಯಕ ಎಂಬ ರಾಜ ನಿರ್ಮಾಣ ಮಾಡಿದ್ದ ಎನ್ನಲಾಗಿದೆ. ಒಟ್ಟಾರೆ 672 ಎಕರೆ ಪ್ರದೇಶದಲ್ಲಿ ಸುಮಾರು 300ಕ್ಕೂ ಅಧಿಕ ಎಕರೆ ಪ್ರದೇಶದಷ್ಟು ನೀರು ಆವರಿಸಿಕೊಂಡಿದೆ. ವರ್ಷದ 12 ತಿಂಗಳುಗಳ ಕಾಲ ಈ ಕೆರೆಯಲ್ಲಿ ನೀರು ಲಭ್ಯವಿರಲಿದ್ದು, ಅದರಲ್ಲೂ ನಾರಾಯಣಪುರ ಡ್ಯಾಂನಿಂದ ಈ ಕೆರೆಗೆ ನೀರನ್ನು ಹರಿಸಲಾಗುತ್ತೆ. ಹೀಗಾಗಿ ಸದಾಕಾಲ ಈ ಕೆರೆಯಲ್ಲಿ ನೀರು ಲಭ್ಯವಿರುವುದರಿಂದ ಹಕ್ಕಿಗಳ ಪಾಲಿಗೆ ಈ ಜಾಗ ಫೇವರೇಟ್ ಆಗಿದೆ. ನೇರಳೆ ಬಣ್ಣದ ಹೆರಾನ್, ಬಿಳಿ ಕುತ್ತಿಗೆಯ ಕೊಕ್ಕರೆ, ಬಿಳಿ ಐಬಿಸ್, ಕಪ್ಪು ಐಬಿಸ್, ಬಾರ್ ಹೆಡೆಡ್ ಗೂಸ್, ಹಾವಿನ ಹಕ್ಕಿ, ನೇರಳೆ ಮುರೇನ್, ಇಂಡಿಯನ್ ಮುರೇನ್, ದೊಡ್ಡ ಎಗ್ರೆಟ್, ಪಾಂಡ್ ಹೆರಾನ್ ಮತ್ತು ಕ್ಯಾಟಲ್ ಎಗ್ರೆಟ್ನಂತಹ ಪ್ರಮುಖ ಪಕ್ಷಿ ಸಂಕುಲ ಇಲ್ಲಿ ಆಕರ್ಷಣೀಯ ಕೇಂದ್ರ ಬಿಂದುವಾಗಿದೆ.
ಸುರಪುರ ತಾಲೂಕು ಪಕ್ಷಿಧಾಮ ಅಂತ ಆಗ್ಬೇಕು. ಬೋನಾಳ ಅಂತಕ್ಕಂಥ ತಾಲೂಕದೇ ದೊಡ್ಡ ಹೆಮ್ಮೆ ಇದು. ಇಲ್ಲಿ ಪಕ್ಷಿಧಾಮ ಆದದ್ದು ದೊಡ್ಡ ಒಂದು ಪುಣ್ಯ. ಇಲ್ಲಿಗೆ ಸಂತಾನೋತ್ಪತ್ತಿಗಾಗಿ 3 ಮಾಸದಲ್ಲಿ ಮಳೆಗಾಲ, ಚಳಿಗಾಲ, ಬೇಸಿಗೆಗಾಲಕ್ಕೆ ತನ್ನದೇ ಆದಂಥ ಒಂದು ಸಂತಾನೋತ್ಪತ್ತಿಗೆ ಬೇರೆ ಬೇರೆ ಜಾತಿ ಪಕ್ಷಿಗಳು ಬರ್ತಾವೆ. ಮತ್ತು ಇಲ್ಲಿ ವಿಶೇಷವಾಗಿ ಅಂದರೆ ಸಾಯಂಕಾಲ ನೋಡ್ಲಕ್ಕೆ ಬರ್ರಿ ನೀವು, ಬೆಳಗ್ಗೆ ಬರಬೇಕು. ಬೆಳಗ್ಗೆ ಸುಮಾರು 5:30ರಿಂದ 6 ಗಂಟೆ ತನಕ ತನ್ನದೇ ಆದಂಥ ತನ್ನ ಆಹಾರ, ತನ್ನ ಸಂತಾನೋತ್ಪತ್ತಿ ಕಾರ್ಯಕ್ರಮ ಮುಗಿಸ್ಕೊಂಡು ತನ್ನ ಆಹಾರಕ್ಕಾಗಿ ಬೇರೆ ಕಡೆ ವಲಸೆ ಹೋಗ್ತಾವೆ ಪಕ್ಷಿಗಳು. ಯಾವುದೇ ಪಕ್ಷಿ ಪ್ರಿಯರಿಗೆ ಪಕ್ಷಿ ಅದ್ರ ಬಗ್ಗೆ ಮಾಹಿತಿ ಇದ್ದವ್ರಿಗೆ ಅದ್ರ ಪಕ್ಷಿ ಏನಂತ ಗೊತ್ತಿರ್ತದೆ. ಸ್ವಲ್ಪ ಭಾಳ ಮಂದಿಗೆ ಪಕ್ಷಿ ಬಗ್ಗೆ ನಾಲೆಜ್ ಇಲ್ಲ. ಮತ್ತು ನೋಡೋಕ್ಕಷ್ಟೇ ಸುಂದರವಾಗಿ ಕಾಣಿಸ್ತದೆ ಅಷ್ಟೇ, ನೋಡಿದರೆ ಮಾತ್ರ ಅದ್ರ ಬಗ್ಗೆ ಗಮನ ಕೊಡ್ಬೇಕು ನಾವು. ಪಕ್ಷಿ ಅಂದರೆ ಏನು, ಅದಕ್ಕೆ ಆದಂಥ ತನಗೂ ಬದುಕಕ್ಕೆ ಒಂದು ಅವಕಾಶ ಬೇಕಲ್ಲ, ಹೌದಲ್ಲ? ಮನುಷ್ಯನಿಗೆ ಹೆಂಗೆ ಬದುಕ್ತದೆ, ಪಕ್ಷಿಗೂ ಬೇಕು, ಪ್ರಾಣಿಗೆ ಬೇಕು, ಪ್ರತಿಯೊಂದಕ್ಕೂ ವನ್ಯಜೀವಿ ರಕ್ಷಣೆ ಪ್ರಕಾರ ನೀಡಬೇಕು, ಇಲ್ಲಿ ರಕ್ಷಣೆ ನೀಡ್ಬೇಕಂತೇಳಿ ಒಂದು ವಿನಂತಿ ಅದ.
ಒಟ್ನಲ್ಲಿ ರಾಜ್ಯದ ಎರಡನೆಯ ಅತಿದೊಡ್ಡ ಪಕ್ಷಿಧಾಮದಲ್ಲಿ ಸದ್ಯ ಹಕ್ಕಿಗಳ ಕಲರವ ಜೋರಾಗಿದೆ. ಬೆಳಗಿನ ಜಾವ ನೂರಾರು ಹಕ್ಕಿಗಳು ನೀರಿನಲ್ಲಿ ಆಡುವ ಆಟ ನೋಡುಗರನ್ನ ಸೆಳೆಯುತ್ತಿದ್ದು, ಇನ್ನಷ್ಟು ಅಭಿವೃದ್ಧಿಯ ಅವಶ್ಯಕತೆ ಇಲ್ಲಿಗೆ ಇದೆ.